ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ನಲ್ಲಿ ತುಂಬ ಕಷ್ಟವಿರುವಂತಹ ಪದಗಳು ಅಂದರೆ ಇಂಗ್ಲೀಷ್ ಮಾತಾಡಕ್ಕೆ ಗೊತ್ತಿರೋರಿಗೇನೆ ಎಷ್ಟೋ ಈ ಪದಗಳಲ್ಲಿ ಪ್ರೊನೌನ್ಸ್ ಮಾಡಲಿಕ್ಕೆ ಸರಿಯಾಗಿ ಬರೋದಿಲ್ಲ ಓಕೆ ಸೊ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿರ್ಬೋದು ಅಥವಾ ಇಂಗ್ಲೀಷ್ ಸೂಪರಾಗಿ ಮಾತಾಡ್ಬೋದು ಅಥವಾ ಇಂಗ್ಲೀಷನ್ನು ಫಸ್ಟಿಂದನೇ ಮಾತಾಡ್ತಾ ಇರ್ಬೋದು ಯಾರೇ ಆದ್ರೂ ಈ ಪದಗಳು ಮಾತ್ರ ಕೆಲವರಿಗೆ ತುಂಬ ಜನರಿಗೆ ಕಷ್ಟ ಆಗುತ್ತೆ ಪ್ರೊನೌನ್ಸ್ ಮಾಡಲಿಕ್ಕೆ ಅದು ಯಾವ ಪದಗಳು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ ಅದನ್ನು ಹೇಗೆ ಪ್ರೊನೌನ್ಸ್ ಮಾಡೋದು ಸರಿಯಾದ ಉಚ್ಚಾರಣೆ ಯಾವುದು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ನೋಡೋಣ ರೈಟ್ ಸೊ ಡಿಫಿಕಲ್ಟ್ ವರ್ಡ್ಸ್ ತುಂಬ ಕಷ್ಟವಿರುವ ಪದಗಳು ಓಕೆ ಸೊ ಈ ಪದ ನೋಡಿ ಇದನ್ನು ಹೇಗೆ ಗೊತ್ತಿರಾ ಟ್ರೈ ಮಾಡಿ ಎಕ್ಸ್ ಎಸ್ ಅದು ಸರಿ ಓದಿದ್ರ ಸೊ ನೋಡಿ ಇದನ್ನು ಎರಡು ತರ ಓದ್ಬೋದು ನೆಸೆಸರಿ ಅಥವಾ ನೆಸೆಸರಿ ನೆಸೆಸರಿ ಅಥವಾ ನೆಸೆಸರಿ ಇದು ಅದರ ಫೋನೆಟಿಕ್ಸ್ ಫೋನೆಟಿಕ್ಸ್ ಅಂದರೆ ಇದು ಸರಿಯಾದ ಉಚ್ಚಾರಣೆ ಹೇಳುತ್ತೆ ಇದು ನೀವು ಕಲ್ತಿರಬೇಕು ನಿಮಗೆ ಗೊತ್ತಿದ್ರೆ ಇದು ಸರಿಯಾದ ಉಚ್ಚಾರಣೆ ಹಂಡ್ರೆಡ್ ಪರ್ಸೆಂಟ್ ಓಕೆ ಸೊ ಇದನ್ನ ಬ್ರಿಟಿಷ್ ಇಂಗ್ಲೀಷಲ್ಲಿ ನೆಸೆಸರಿ ಅಂತಾರೆ ಅಮೆರಿಕನ್ ಇಂಗ್ಲೀಷಲ್ಲಿ ನೆಸೆಸರಿ ಅಂತಾರೆ ಓಕೆ ಎರಡು ಪ್ರೊನಿಯೇಷನ್ ಇರುತ್ತೆ ನಾವು ಯಾವ್ದಾದ್ರು ಒಂದು ಹೇಳಿದ್ರೆ ಸಾಕು ರೈಟ್ ಲೆಟ್ ಸಿ ನೆಕ್ಸ್ಟ್ ಒನ್ ಇದನ್ನ ಹೇಗೆ ಹೇಳ್ತೀರಾ ಇಲ್ಲಿ ಓ ಅಂತ ಇದೆ ಒಕೇಶನ್ ಅಲ್ಲ ಸೊ ಇದರ ಪ್ರೊನೌನ್ಸಿಯೇಷನ್ ನೋಡಿ ಸೊ ಬೇರೆ ತರ ಇರುತ್ತೆ ನಿಮ್ಗೆ ಹೆಂಗ್ ಕಾಣಿಸುತ್ತೆ ಹಂಗಿರೋದಿಲ್ಲ ಸೊ ಇದು ಶನ್ ಅಲ್ಲ ಜನ್ ಜಾ ಕೆಳಗಡೆ ಜ ಜಾ ಕೆಳಗಡೆ ಶಾ ಗೊತ್ತು ಶ ಆ ಸೌಂಡು ಕನ್ನಡದಲ್ಲಿ ಬರೀಲಿಕ್ಕೆ ಆಗೋದಿಲ್ಲ ಹಾಗಾಗಿ ನಾನು ಜಾ ಕೆಳಗಡೆ ಜಾ ಬರೆದಿದ್ದೀನಿ ಸೊ ಝನ್ ಪ್ಲೆಷರ್ ಮೆಷರ್ ಓಕೆ ಸೊ ಇದನ್ನು ಝ ಅ ಕೈ ಝನ್ ಸೊ ಇಲ್ಲಿ ಓ ಇದೆ ಬಟ್ ಅದರ ಸೌಂಡ್ ಏನು ಅ ಸೊ ಈ ಸೌಂಡ್ ಏನು ಈ ಸಿಂಬಲ್ ಏನು ಅ ಅ ಓಕೆ ನೆಕ್ಸ್ಟ್ ಇದೇನು ಹೇಳಿ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಓದಲಿಕ್ಕೆ ಬೇರೆ ಬರಲ್ಲ ಅಂತ ಮಾತ್ರ ಎತ್ತು ಅಥವಾ ಎಲ್ಲ ಅಂತ ಹೇಳಿ ಸೊ ಅಂತ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಸಹ ಹೇಳ್ಬೋದು ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ ಆಗೋದು ನಿಮ್ಗೆ ಸ್ನೇಹಿತರೆ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟ್ ಕೋರ್ಸ್ ಜಾಯ್ನೆ ಆಗಬೇಕು ಅಂತ ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಎಲ್ಲಿ ಬಂದಿರುವಂತಹ ನಂಬರ್ಗೆ ಬಂದ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಜಿಸ್ಟರ್ ಹೇಳಿಟ್ ಓಕೆ ಸೊ ಇಲ್ಲಿ ಅ ಕ ಇದು ಕ ಮೇಲೆ ನಾನು ಒಂದು ಲೈನ್ ಹಾಕಿದೀನಿ ಅದ ಯಾಕೆಂದ್ರೆ ಅಂತ ಹೇಳುತ್ತೆ ಇಲ್ಲಿ ಎ ಇದೆ ಸಿಂಬಲ್ ಬಂದ್ರೆ ಸೊ ಇದು ಅ ಡೇಟ್ ಓಕೆ ಸೊ ದಿಸ್ ಇಸ್ ದ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಈ ಸಿಂಬಲ್ಸ್ ನೀವು ಕಳ್ಕೊಂಡ್ಬಿಟ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೊನೌನ್ಸಿಯೇಷನ್ ಬರುತ್ತೆ ಅದು ನೇಟಿವ್ ಸ್ಪೀಕರ್ಸ್ ಲೈಕ್ ಬ್ರಿಟಿಷ್ ಮತ್ತೆ ಅಮೆರಿಕನ್ಸ್ ಯಾವ ತರ ಪ್ರೊನೌನ್ಸ್ ಮಾಡ್ತಾರೆ ಅನ್ನೋದು ನಮಗೆ ಕ್ಲಾರಿಟಿ ಸಿಗುತ್ತೆ ಓಕೆ because English is their language not ours okay it hanging pronounce okay so not vacuum vacuum it's simple like it next not a mistake okay so you not what accessory accessory access, access. ನೀವು ಇಲ್ಲಿ ಓ ಆರ್ ವೈ ಇಲ್ಲ ಅಂದರೆ ಓ ಆರ್ ವೈ ಇಲ್ಲ ಅಂತ ಇಟ್ಕೊಳ್ಳಿ ಇದು ಆಕ್ಸೆಸ್ ಬಟ್ ಓ ಆರ್ ವೈ ಇದ್ದರೆ ಅಕ್ಸಸ್ ಓಕೆ ಯಾ ಸೊ ಅಕ್ ಸರಿ ಸೊ ಇದು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡುತ್ತೆ ರೈಟ್ ಓಕೆ ನೆಕ್ಸ್ಟ್ ಹಾಂ ಇಲ್ಲೇ ನೋಡಿ ಅದೇ ಹೇಳ ಸೊ ಇದು ಹೆಂಗೆ ಹೇಳ್ಬೋದು ಈಗ ಸ್ವಲ್ಪ ಮುಂಚೆ ನಾನು ಹೇಳಿದೆ ಹೇಗೆ ಹೇಳ್ತೀರಾ ಓಕೆ ಸೊ ಇದೇನಿಲ್ಲ ವೆರಿ ಸಿಂಪಲ್ ಇದು ಮಾತ್ರ ಆಕ್ ಸೆಸ್ ಆಕ್ಸೆಸ್ ಬಟ್ ಇದು ಅಕ್ಷರ ಒಂದೇ ನೋಡಿ ಇಲ್ಲಿವರೆಗೆ ಒಂದೇ ಅಕ್ಷರ ವೈ ಮಾತ್ರ ಆದರೂ ಅದು ಚೇಂಜ್ ಇದೆ ಪ್ರೊನೌನ್ಸಿಯೇಷನ್ ಇಂಗ್ಲೀಷ್ ಬಹಳ ಪದಗಳ ವರ್ಕ್ ಆಗುತ್ತಷ್ಟೇನದು ಇದಕ್ಕೆ ನಾವು ಏನ್ ಹೇಳ್ತೀವಿ ಬ್ರಾಕ್ಲಿ ಬ್ರಾಕ್ಲಿ ಅಂತ ಹೇಳ್ಬೋದು ಅಥವಾ ಬ್ರಾಕ್ಲಿ ಅಂತ ಹೇಳಬಹುದು ಬ್ರಾಕ್ நெக்ஸ்ட் வரவா இதில் டீட்டா ஒத்து கொடுக்கலீ அதே தர ஒத்து அதுக்கு டபல் டீ இது நோடி ஸ்பி ஓகே ஹவு பிரன ಇದು ಹೆಂಗೆ ಹೇಳ್ಬೋದು ಇಂಬ್ಯಾರಸ್ ಸೊ ಇಲ್ಲಿ ಇ ಇದೆ ಈಗೆ ಇ ಸೌಂಡೇ ಬರುತ್ತೆ ಎಂಬ್ಯಾರಸ್ ಅಲ್ಲಿ ಐ ಸೌಂಡ್ ಇದೆ ನೋಡಿ ಐ ಐ ಅನ್ನೋ ಅಕ್ಷರ ಇದೆ ಐ ಅಂದರೆ ಅದು ಫೋನೆಟಿಕ್ಸ್ ಅಲ್ಲಿ ಐ ಪಿ ಅಲ್ಲಿ ಇ ಅಂತ ಸೌಂಡ್ ಬರುತ್ತೆ ಸೊ ಇಂಬ್ಯಾರಸ್ ಎಂಬಸ್ ಅಲ್ಲ ಇಂಬ್ಯಾರಸ್ ಓಕೆ ನೆಕ್ಸ್ಟ್ ವರ್ಡ್ ಇದು ಹೆಂಗೆ ಹೇಳ್ತೀರಾ ದಿಸ್ ಇಸ್ ಬಿಸ್ಕೆಟ್ ಬಿಸ್ಕೆಟ್ ದ ಬ್ರ್ಯಾಂಡ್ ಇದು ದಿಸ್ ಏನಿದು ಬನ್ ಬನ್ ಸೊ ಬ ಬನ್ ಇಲ್ಲಿ ಆರ್ ಸೈಲೆಂಟ್ ಮಾಡ್ಬೋದು ಬರ್ಬನ್ ಅಥವಾ ಬರ್ಬನ್ ಸೊ ಅಮೆರಿಕನ್ಸ್ ಇದನ್ನು ಆರ್ ಪ್ರೊನೌನ್ಸ್ ಮಾಡಿ ಹೇಳ್ತಾರೆ ಬರ್ಬನ್ ಅಂತ ಹೇಳ್ತಾರೆ ಆರ್ ರೋಲ್ ಆಗುತ್ತೆ ಅವ್ರದ್ದು ಬಟ್ ಆರ್ ಸೈಲೆಂಟ್ ಮಾಡಿ ಹೇಳೋದು ಒಳ್ಳೇದು ಬರ್ಬನ್ ಬೋರ್ಬನ್ ಅಂತ ತುಂಬ ಜನ ಹೇಳ್ತಾರೆ ದಟ್ಸ್ ನಾಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬರ್ಬನ್ ಇಷ್ಟು ಹೇಳಿದ್ರು ಸಾಕು ಓಕೆ ನೆಕ್ಸ್ಟ್ ನೋಡಿ ಹಾ ಇದು ಬಹಳ ಮುಖ್ಯವಾದ ಪದ ಇದನ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಕ್ಕೆ ಬರುತ್ತಾ ನೋಡಿ ನಿಮಗೆ ಹೆಂಗೆ ಹೇಳ್ತೀರಾ ಬಹುಶಃ ಒಂದು ಏಯ್ಟಿ ಪರ್ಸೆಂಟ್ ತಪ್ ಮಾಡಿರ್ತೀರಾ ಒಂದು ಟ್ವೆಂಟಿ ಪರ್ಸೆಂಟ್ ಕರೆಕ್ಟಾಗಿ ಹೇಳಿರ್ಬೋದು ಸೊ ಇದನ್ನ ಹೇಗೆ ಹೇಳ್ಬೇಕು ನಾವು ಸೊ ಇಲ್ಲಿ ಪ್ರೇ ಅಂತಾನು ಹೇಳಂಗಿಲ್ಲ ಏ ಏಕಾರನು ಹಾಕಬಾರ್ದು ಬರೀ ಆಕಾರ ಹಾಕಬೇಕು ಇಲ್ಲಿ ಆಕಾರ ಇದೆ ನೋಡಿ ಪ್ರೇ ಅಲ್ಲ ಹೇಳಬೇಕು ಯಾಕೆ ಹೇಳಬೇಕು ಅಂದ್ರೆ ಸಿಂಬಲ್ ಇದೆ ನೋಡಿ ಇದು ಎಳಿಯುವ ಸಿಂಬಲ್ ನೋಡ್ಲಿಕ್ಕೆ ನಿಮಗೆ ಎಂಟ್ರೆ ಪ್ರೆನ್ಯೂರ್ ಅಂತ ಕಾಣುತ್ತೆ ಆಂಟ್ರಪ್ರ ಆಂಟ್ರಪ್ರಸಿ ಹಾ ಇದು ಹೇಗೆ ಹೇಳ್ತೀರಾ ಇದೆಲ್ಲ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ತುಂಬ ಹೈ ಲೆವೆಲ್ ಇಂಗ್ಲೀಷಲ್ಲಿ ಈ ಪದಗಳನ್ನೆಲ್ಲ ಬಳಸ್ತಾರೆ ಅಂದರೆ ಬಿಸ್ನೆಸ್ ಇಂಗ್ಲೀಷಲ್ಲಿ ಮತ್ತು ಲಿಟ್ರೇಚರಲ್ಲಿ ಸಾಹಿತ್ಯದಲ್ಲಿ ಎಲ್ಲ ಓಕೆ ಸೊ ಆದರೂ ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ ಇದನ್ನು ಓಕೆ ಸೊ ಇದೇನಿದು ಇದನ್ನು ಪ್ಯಾರ ಡೈನ್ ಪ್ಯಾರಡೈನ್ ಪ್ಯ ಪ್ಯಾರಡಾನ್ ಇದನ್ನು ಅಮೆರಿಕನ್ ಇಂಗ್ಲೀಷಲ್ಲಿ ಅವರು ಪ್ಯಾ ಬ್ರಿಟಿಷ್ ಇಂಗ್ಲೀಷಲ್ಲಿ ಅದನ್ನು ಪ್ಯಾ ಅಂತಾರೆ ಅಮೆರಿಕನ್ ಇಂಗ್ಲೀಷಲ್ಲಿ ಇಲ್ಲೊಂದು ಈ ಇದೆ ನೋಡಿ ಪೆ ಪ್ಯಾರಡಾನ್ ಪ್ಯಾರಾಡಾನ್ ಬ್ರಿಟಿಷ್ ಇಂಗ್ಲೀಷಲ್ಲಿ ಫ್ಯಾರೊಡಾನ್ ಓಕೆ ಪ್ಯಾರಡಾನ್ ಅದು ಡಿಕ್ಷನರಿಯಲ್ಲಿ ನಿಮಗೆ ಸಿಗುತ್ತೆ ಇಂಟರ್ನೆಟಲ್ಲಿ ಹೋದರೆ ಅಲ್ಲಿ ಸಿಗುತ್ತೆ ನಿಮಗೆ ನಾನು ನೋ ತಪ್ಪು ತಪ್ಪುಂದು ನಿಮ್ಗೆ ಗೊತ್ತಾಗುತ್ತೆ ಅದಲ್ಲದೇ ಇದು ನಿಮಗೆ ಇದು ಸಿಗುತ್ತೆ ವೆಬ್ಸೈಟಲ್ಲಿ ಕೇಂಬ್ರಿಜ್ ಯೂನಿವರ್ಸಿಟಿ ವೆಬ್ಸೈಟ್ ವೆಬ್ಸೈಟಲ್ಲಿ ಸಿಗುತ್ತದೆ ಓಕೆ ಎಸ್ ನೆಕ್ಸ್ಟ್ ಇದು ಸೊ ಇಲ್ಲಿ ನೋಡಿ ಪಿ ಎಚ್ ಇದೆ ಎಲ್ಲಿದೆ ಹೆಂಗೆ ಹೇಳ್ತೀರಾ ಇದೇನಿದು ಇಲ್ಲಿ ಜಿ ಇಸ್ ಸೈಲೆಂಟ್ ಜಿ ಸೈಲೆಂಟ್ ಮಾಡಬೇಕು ಅವಾಗ ಏನಾಗುತ್ತೆ ಪಿ ಎಚ್ ಫಲ್ ಎ ಫ್ಲೆಮ್ ಫ್ಲೆಮ್ ನೆಕ್ಸ್ಟ್ ಇದೊಂಥರ ವಿಚಿತ್ರವಾಗಿದೆ ಅಲ್ವಾ ಹಾ ಸೇ ದಿಸ್ ಹಾಂ ಇಲ್ಲಿ ಯಾವ ಅಕ್ಷರ ಮ್ಯೂಟ್ ಆಗಿದೆ ನೋಡೋಣ ಪಿ ಪಿ ಇಸ್ ಸೈಲೆಂಟ್ ಸೊ ಎನ್ ಇ ಯು ನ್ಯೂ ಮೋ ನ್ಯೂಮೋನಿಯಾ ನ್ಯೂಮೋನಿಯಾ ನ್ಯೂ ಮೌ ನಿ ನ್ಯುಮೋನಿಯ ರೈಟ್ ಯ ವೆರಿ ಇಂಟ್ರೆಸ್ಟಿಂಗ್ ರೈಟ್ ನಾವು ಅನ್ಕೊಂಡಂಗೆ ಇರೋದೇ ಇಲ್ಲ ಅದು ಇದೇನು ಹೇಳ್ತೀರಾ ತುಂಬಾ ಜನ ವೆಡ್ನೆಸ್ ಡೇ ಅಂತ ಹೇಳ್ತೀರಾ ದಟ್ ಇಸ್ ರಾಂಗ್ ಲೆಕ್ಸ್ ಏನಂತ ಇದೇನಾಗುತ್ತೆ ವೆನ್ಸ್ಡೇ ವೆನ್ಸ್ ಡೇ ಬರೀ ಡೇ ಅಲ್ಲ ಇಲ್ಲಿ ಯಾವತ್ತು ಕೊಡಬೇಕು ವೆನ್ಸ್ಡೇ ಯ ಸೊ ಇಲ್ಲಿ ಇ ಐ ಇದೆ ನೋಡಿ ಇ ಐ ಅಂದರೆ ಏ ಸೊ ನಾನು ಇಲ್ಲಿ ಯ ಹಾಕಬೇಕು ಕನ್ನಡದಲ್ಲಿ ಅರ್ಧ ಯ ವೆನ್ಸ್ಡೇ ಸಂಡೇ ಮಂಡೇ ವೆನ್ಸ್ಡೇ ಅಲ್ಲ ವೆನ್ಸ್ಡೇ ಓಕೆ ಯಾ ಲೆಟ್ಸ್ ಇದು ಇದೊಂಥರ ವಿಚಿತ್ರವಾಗಿದೆ ಇದನ್ನು ಮೂರು ನಾಲ್ಕು ಮೂರು ನಾಲ್ಕು ಥರ ಹೇಳ್ತಾರೆ ಟ್ರೈ ಓಕೆ ಇದು ನೋಡಿ ಇದನ್ನು ಮೂರು ತರ ಹೇಳ್ತಾರೆ ನೋ ಜಿ ಎಸ್ ನೋ ಎಸ್ ಅಥವಾ ನೋಶಸ್ ನೋಶಸ್ ಅಥವಾ ನಾಶಸ್ ನಾಶಸ್ ಈ ಮೂರಕ್ಕೂ ಇಲ್ಲಿ ಐ ಪಿ ಐದು ನೋಡಿ ನೋಷ ಇದು ಓ ಜಿ ಝೆಡ್ ಐ ನೋ ಜಿ ಎಸ್ ಇದು ನಾಶಸ್ ಅಥವಾ ನೋಶಸ್ ಇದು ನಾಶಸ್ ಸೊ ಇವೆರಡು ಯು ಕೆ ಅಲ್ಲಿ ಹೇಳುವಂಥದ್ದು ಇದು ಯು ಎಸ್ ಅಂದರೆ ಅಮೆರಿಕನ್ಸ್ ಅದು ಬ್ರಿಟಿಷ್ ಇದು ಅಮೆರಿಕನ್ಸ್ ಓಕೆ ನಾವು ಅವ್ರದ್ದು ಯಾಕಂದರೆ ಅವ್ರದ್ದು ಒರಿಜಿನಲ್ ಸೌಂಡ್ಸ್ ಒರಿಜಿನಲ್ ಇಂಗ್ಲೀಷ್ ಅವರು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಾವು ಪ್ರನೌನ್ಸ್ ಮಾಡಬೇಕು ಅಲ್ವಾ ಸೊ ಇದರ ಮೂರು ಥರನೂ ಹೇಳ್ಬೋದು ನೋ ಪ್ರಾಬ್ಲಮ್ ನೋ ಸಿ ಎಸ್ ನಾಶಸ್ ನಾಶಸ್ ಅಮೇರಿಕನ್ಸು ಆ ಜಾಸ್ತಿ ಯೂಸ್ ಮಾಡ್ತಾರೆ ಬ್ರಿಟಿಷ್ ಓ ಆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ ಓಕೆ ಯ ನಾ ಇದು ದಿಸ್ ಇಸ್ ವೆರಿ ಸಿಂಪಲ್ ಸಿಂಪಲ್ ವರ್ಡ್ ಇದು ಬಟ್ ಕನ್ಫ್ಯೂಸಿಂಗ್ ಸೊ ಇಲ್ಲಿ ಯಾವುದು ಸೈಲೆಂಟ್ ಆಗುತ್ತೆ ಅಥವಾ ಯಾವುದು ಸೈಲೆಂಟು ಯಾವುದು ಬೇರೆ ಸೌಂಡ್ ಬರುತ್ತೆ ಅನ್ನೋದನ್ನು ನೋಡಿ ಹೌ ಯು ಪ್ರನೌನ್ಸ್ ದಿಸ್ ಕಾನ್ಷಸ್ ಕಾನ್ಶಸ್ ತುಂಬ ಜನ ಕಾನ್ಶಿಯಸ್ ಅಂತ ಹೇಳ್ತಾರೆ ನೀವು ಕಾನ್ಶಿ ಅಂತ ಹೇಳ್ಬೇಕು ಅದರಲ್ಲಿ ಈ ಕಾರ ಬರಬೇಕು ಇಲ್ಲೆಲ್ಲೂ ನಿಮಗೆ ಐ ಇಲ್ಲ ನೋಡಿ ಐ ಪಿ ಎಲ್ಲಿ ಎಲ್ಲೂ ನಿಮಗೆ ಐ ಇಲ್ಲ ಸೊ ಹಾಗಾಗಿ ಅದು ಇಲ್ಲಿಂದ ಇಲ್ಲಿವರೆಗೆ ಕಾನ್ ಇದು ಶಸ್ ಕಾನ್ಶಿಯಸ್ ಕಾನ್ಶಿಯಸ್ ಅಂತ ತುಂಬ ಜನ ಹೇಳ್ತಾರೆ ಅರೌಂಡ್ ಏಯ್ಟಿ ಟು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಹೇಳ್ತಾರೆ ತತ್ಸ ರಾಂಗ್ ಕಾನ್ಷಿಯಸ್ ಫ್ರೆಶಸ್ ಕಾನ್ಶಸ್ ಫ್ರೆಶಸ್ ಡೆಲಿಷಸ್ ಮಲಿಶಸ್ ಎಲ್ಲ ಶಸ್ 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 ಅಥವಾ ಶನ್ ರೈಟ್ ನೆಕ್ಸ್ಟ್ ನೋಡಿ ಇದು ದಿಸ್ ಇಸ್ ವೆರಿ ಸಿಂಪಲ್ ಎಲ್ರಿಗೂ ಗೊತ್ತಿದ್ದು ಏನಿದು ಗ್ರೇಟ್ಫುಲ್ ಗ್ರೇಟ್ಫುಲ್ ಸೊ ಇಲ್ಲಿ ನೋಡಿ ಗ್ರೇಟ್ಫುಲ್ ತುಂಬ ಜನ ಎಫ್ ಯು ಎಲ್ ಬಂದರೆ ಫುಲ್ ಅಂತ ಹೇಳ್ತಾರೆ ನೋ ಎಫ್ ಯು ಡಬಲ್ ಎಲ್ ಬಂದರೆ ಅದನ್ನು ಫುಲ್ ಅಂತ ಹೇಳಬೇಕು ಇದು ಗ್ರೇಟ್ಫುಲ್ ಸೊ ಇಲ್ಲಿ ನೋಡಿ ಯು ಎಲ್ಲಿ ಇಲ್ಲ ಇಲ್ಲಿ ಎಫ್ ಅಂದಮೇಲೆ ಅ ಸೌಂಡ್ ಇದೆ ಗ್ರೇಟ್ಫುಲ್ ಗ್ರೇಟ್ಫುಲ್ ಫುಲ್ ಫುಲ್ ಸೊ ಅದು ಫುಲ್ ಅಂತಲೇ ಕೇಳಿಸುತ್ತೆ ಬಟ್ ಇಟ್ಸ್ ಫುಲ್ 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 ಅಲ್ಲ ಗ್ರೇಟ್ಫುಲ್ ಗ್ರೇಟ್ಫುಲ್ ನೆಕ್ಸ್ಟ್ ಇದು ಸಿಂಪಲ್ ಆಗಿದೆ ಬಟ್ ಅದಕ್ಕೆ ಎರಡು ಪ್ರೊನೌನ್ಸಿಯೇಷನ್ ಇದೆ ಟ್ರೈ ದಿಸ್ ಹೆಂಗ ಸೆಪರೇಟ್ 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 ಎರಡು ಇದು ಇದೇನಿದು ಹೇಳ್ತೀರಾ ರೂರಲ್ ಏನು ರೂರಲ್ ಸಾಮಾನ್ಯ ಗೊತ್ತೇ ಇಲ್ಲರು ರೂರಲ್ ಮತ್ತು ಅರ್ಬನ್ ರೂರಲ್ ಅಂದರೆ ಗ್ರಾಮೀಣ ಅರ್ಬನ್ ಅಂದರೆ ನಗರ ನಗರ ಪ್ರಾಂತ್ಯ ಓಕೆ ರೂರಲ್ ರೈಟ್ ಓಕೆ ರೈಟ್ ಓಕೆ ಗೊತ್ತಾಯ್ತಲ್ಲ ಸ್ನೇಹಿತರೆ ಈಗ ಇಷ್ಟು ಪದಗಳನ್ನು ನಾವು ಇವೆಲ್ಲ ಕನ್ಫ್ಯೂಸಿಂಗ್ ಪದಗಳು ಇದರ ಸರಿಯಾದ ಉಚ್ಚಾರಣೆ ನೀವು ಈ ಥರ ಓದಿದ್ರೆ ಈ ಥರ ತಿಳ್ಕೊಂಡ್ರೆ ಅದರಲ್ಲೂ ಐ ಪಿ ಐ ನೀವು ತಿಳ್ಕೊಬಿಟ್ರೆ ಐ ಪಿ ಐ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಐ ಪಿ ಐ ಕಂಪ್ಲೀಟ್ ಕಂಪ್ಲೀಟಾಗಿ ತಿಳ್ಕೊಬಿಟ್ರೆ ನೀವು ಯಾರಿಗೂ ಹೆದರೋದು ಬೇಡ ಯಾವುದೇ ಪ್ರೊನೌನ್ಸಿಯೇಷನ್ ಇದ್ದರು ಎಷ್ಟೇ ದೊಡ್ಡ ಪದ ಇದ್ದರು ನೀವು ಡಿಕ್ಷನರಿಲಿ ಈ ಥರದ ಸಿಂಬಲ್ ಓದಿದ್ರೆ ಸಾಕು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಇಂಗ್ಲೀಷ್ನವ್ರು ಯಾವ ಥರ ಹೇಳ್ತಾರೆ ಹಾಗೆ ಅದ್ರ ಪ್ರೊನ್ಸಿಯೇಷನ್ ಇರುತ್ತೆ ಈಗ ನೋಡಿ ಇದನ್ನು ನಾನು ರೂರಲ್ ಅಂತ ಹೇಳಿದೆ ನಾವು ಇದನ್ನು ಹೇಳಬೇಕಾದ್ರೆ ರೂರಲ್ ಅಂತ ಹೇಳ್ತೀವಿ ಆ್ಯಕ್ಚುಯಲ್ ಪ್ರೊನೌನ್ಸಿಯೇಷನ್ ಇದ್ರದ್ದು ಏನು ಗೊತ್ತಾ ನೀವು ನೋಡಿ ಇಲ್ಲಿ ರು ರ ಉ ರೂರಲ್ ರೌರಲ್ ಅದಿನ್ನೂ ಸ್ವಲ್ಪ ಚೇಂಜ್ ಆಗುತ್ತೆ ಸ್ವಲ್ಪ ಅಷ್ಟೇ ಅಷ್ಟು ನಮ್ಮ ಕೈಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಬಿಕಾಸ್ ವಿ ಆರ್ ನಾಟ್ ಬ್ರಿಟಿಷ್ ಆರ್ ವಿ ಆರ್ ನಾಟ್ ಅಮೆರಿಕನ್ಸ್ ಅಲ್ವಾ ಸೊ ನಮಗೆ ಇಷ್ಟ ಆಗುತ್ತೆ ಆದಷ್ಟು ಅವರ ಇಫ್ ನಾಟ್ ಹಂಡ್ರೆಡ್ ಪರ್ಸೆಂಟ್ ಲೈಕ್ ದ್ಯಾಮ್ ಅಟ್ ಲೀಸ್ಟ್ ನಾವು ಏಯ್ಟಿ ಪರ್ಸೆಂಟು ಅವ್ರು ಹೇಳೋ ಥರನೇ ಹೇಳಬೇಕು ಓಕೆ ಹೌದಾ ಗೊತ್ತಾಯಿತರ ಸ್ನೇಹಿತರೆ ಇದೇ ಥರ ನಿಮಗೆ ಬಹಳಷ್ಟು ವರ್ಡ್ಸ್ ಇದ್ದಾವೆ ನೆಕ್ಸ್ಟು ಇದರಲ್ಲಿ ಒಂದು ಇಪ್ಪತ್ತು ವೀಡಿಯೋ ಇಪ್ಪತ್ತು ವರ್ಡ್ಸ್ ತೊಗೊಂಡಿದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದಷ್ಟು ವರ್ಡ್ಸನ್ನು ತಗೊಂಡು ಸೂಪರಾಗಿ ಇದನ್ನು ಪ್ರೊನೌನ್ಸ್ ಮಾಡೋದು ಹೇಗೆ ಅನ್ನೋದನ್ನು ಕಲಿತು ನೀವು ನಿಮ್ಮ ಇಂಗ್ಲೀಷ್ ಪ್ರೊನೌನ್ಸಿಯೇಷನ್ನ ಇಂಪ್ರೂವ್ ಮಾಡ್ಕೊಬೋದು ಪ್ರೊನೌಸಿಯೇಷನ್ ಇಸ್ ವೆರಿ ಇಂಪಾರ್ಟೆಂಟ್ ಪ್ರೊನೌನ್ಸಿಯೇಷನ್ಸ್ ಕರೆಕ್ಟ್ ಆದರೆ ಮಾತ್ರ ನಿಮಗೆ ನೀವು ಇಂಗ್ಲೀಷ್ ಮಾತಾಡೋದು ಚೆನ್ನಾಗಿರುತ್ತೆ ಇಲ್ಲ ಪ್ರೊನೌನ್ಸಿಯೇಷನ್ ನಿಮಗೆ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ಇಂಗ್ಲೀಷು ನೀವು ಮಾತಾಡೋದು ಅಷ್ಟು ಚೆನ್ನಾಗಿದೆ ಅಂತ ಅನ್ಸಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ವಾಚಿಂಗ್ ದಿಸ್ ವೀಡಿಯೋ ಐ ಹೋಪ್ ಯೂ ಜರ್ ದಿಸ್ ವೀಡಿಯೋ ನೀವು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿದ್ರೆ ಈಗ ಲೈಕ್ ಮಾಡಿ ಅಂಡ್ ಶೇರ್ ಮಾಡ್ತಿದ್ರೆ ಈಗಲೇ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಕೋರ್ಸ್ ಇನ್ನೇನು ಇದೇ ಥರ ವರ್ಡ್ಸ್ ಏನಾದರೂ ನಿಮಗೆ ಇದ್ರೆ ಆ ವರ್ಡ್ಸ್ನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ ನಾನು ಅದರ ಐ ಪಿ ಎ ಮತ್ತೆ ನಿಮಗೆ ಅದರ ಕರೆಕ್ಟ್ ಪ್ರೊನೌನ್ಸೇಷನ್ ಕನ್ನಡದಲ್ಲೇ ನಾನು ಬರೆದು ತಿಳಿಸ್ತೀನಿ ಓಕೆನಾ ರೈಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಗ್ಯಾನ್ ಅಂಡ್ ಇ ನೆಕ್ಸ್ಟ್ ವೀಡಿಯೋ ವಾಚಿಂಗ್ ಮೈ ವೀಡಿಯೋಸ್ ಮುಂದಿನ ವೀಡಿಯೋದಲ್ಲಿ ವೀಡಿಯೋವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಬಾಯ್